ಸೊ ಅವತ್ತು ಆಕ್ಚುಲಿ ಅಪ್ಪ ಓಕೆ ನಿನ್ ಮಗಳೇನೋ ಮಾಡ್ತಾಳೆ, ಇಲ್ಲ ನಾನು ಸಪೋರ್ಟ್ ಮಾಡ್ಬೇಕು, ಸೊ ನಾನು ಮತ್ತೆ ರೆಸ್ಟ್ರಿಕ್ಷನ್ ಹಾಕಿದ್ರೆ ಸರಿ ಹೋಗಲ್ಲ ಅಂತ ಹೇಳಿ then ಆಮೇಲೆ ಚೆನ್ನಾಗಾದ್ರು ಅನ್ಸುತ್ತೆ, ಈ ಫೀಲ್ಡಿಗೆ ಅವರು ಅಡ್ಜಸ್ಟ್ ಆದ್ರು ಅಂತ ಅನ್ಸುತ್ತಲ್ವಾ?
ಹೌದು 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 ಹ್ಮ್ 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 ಹೌದು ಹೌದು ಹೌದು.
ಓ
ಅಂದ್ರೆ ಈಗ್ಲೂ ನನ್ಗೆ ನಿಜವಾಗ್ಲೂ ಟು ಬಿ ಆನೆಸ್ಟ್ ನಂಗೆ ಈಗ್ಲೂ ಗಿಲ್ಟ್ ಇದೆ. ನಮ್ಮ ಅಪ್ಪನ ಆಸೆ ನಾನು ನೆನ್ ನೆರವೇರಿಸ್ಲಿಲ್ಲ, ನಂದೇ ನಾನು ನೋಡ್ಕೊಂಡ್ ಬಂದ್ಬಿಟ್ಟೆ ವಿಶಸ್ಸು. ಯಾವಾಗ ಮಾಡ್ಬೇಕು, ಯಾವಾಗ ಏನ್ ಮಾಡ್ಲಿ ಅಂತ.
ಹ್ಮ್
ಅದ್ ಹೇಳ ಪರವಾಗಿಲ್ಲ, ಓಕೆ.
ಹ್ಮ್ ಹ್ಮ್
ಆಕ್ಟಿಂಗ್ ಜೊತೆಗೇನೆ ನನಗೆ ಸಿವಿಲ್ ಡಿಪ್ಲೊಮಾ ಸಿವಿಲ್ ಮಾಡಿದ್ದೀನಿ. ಸೊ ಇಂಟೀರಿಯರ್ಸ್ ಕೋರ್ಸ್ ಕೋರ್ಸ್ ಕಲಿತು ಅದ್ರದ್ದು ಏನಾದ್ರೂ ಒಂದು ಬಿಸ್ನೆಸ್ ತರ ಸ್ಟಾರ್ಟ್ ಮಾಡ್ಬೇಕು ಅಂತ ಆಸೆ ಇದೆ.
ಹ್ಮ್
ಸೊ ಸದ್ಯದಲ್ಲೇ ಅದು ಕೋರ್ಸಿಗೆ ಜಾಯ್ನ್ ಆಗ್ತಿದ್ದೀನಿ. ಅಂದ್ರೆ ನಮ್ಮ ಅಪ್ಪಂಗೆ ಆಮ್, ಹೇಳಿಲ್ಲ, ಇದು ಇವಾಗಲೇ ಹೇಳ್ತಿರೋದು.
ವಾವ್. ಹ್ಮ್ ನೋ, ನಮ್ಮ ಚಾನೆಲ್ ಅಲ್ಲೇ ರಿವೀಲ್ ಆಗ್ತಿರೋದು. ಸೊ ನಿಮ್ಮ ತಂದೆಯವರು ಏನಾದ್ರು ಈ ವಿಡಿಯೋ ಅಥವಾ ನಮ್ಮ ಇಂಟರ್ವ್ಯೂನ ನೋಡಿದ್ರೆ ಖಂಡಿತ ನಿಮ್ಮ ಮಗಳು ನಿಮ್ಮ ಆಸೆಯನ್ನ ನೆರವೇರಿಸುವಂತಹ ಲಕ್ಷಣಗಳು ಎದ್ದು ಎದ್ದು ಕಾಣ್ತಾ ಇದೆ.
<laughs>
ಸೊ ಅವ್ರು ಹೇಳಿದ್ರು ಸದ್ಯದಲ್ಲೇ ಸ್ಟಾರ್ಟ್ ಮಾಡ್ತಾರೆ ಅಂತ. ಅಫ್ಕೋರ್ಸ್ ಎಲ್ಲಾ ತಂದೆ ತಾಯಿಗೂ ಅದೊಂದು ಆಸೆ ಇರುತ್ತೆ. ಬಟ್ ಏನೋ ನಮ್ಗೆ ಯಾವ್ದೋ ಮೂಮೆಂಟ್ ಅಲ್ಲಿ ಏನೋ ಸ್ಟ್ರೈಕ್ ಆಗಿ ನಾವ್ ಅದೇ ಫೀಲ್ಡ್ ಅಲ್ಲಿ ಬಂದ್ಬಿಡ್ತೀವಿ.
ಹ್ಮ್ ಹ್ಮ್
ನೀವು ಹೇಳ್ದಂಗೆ ಎಲ್ಲೋ ಒಂದ್ ಕಡೆ ಗಿಲ್ಟ್ ಕಾಡುತ್ತೆ. ಸೊ ಇವನ್ ನಮ್ಮಮ್ಮನೂ ಅಷ್ಟೇ, ನಾನು ಎಂ ಎಸ್ ಸಿ ಅಂದ್ರೆ ಮಾಸ್ಟರ್ಸ್ ಮಾಡ್ಬೇಕು ಅಂತ ಅವ್ರಿಗೊಂದು ಆಸೆ ಇದೆ.
ಆಬ್ವಿಯಸ್ಲಿ.
ಎಂ ಎಸ್ ಸಿ ಅಥವಾ ಯಾವ್ದಾದ್ರು ಆಯ್ತು, but still I was like ನಾನು ಹೋಲ್ಡ್ ಅಲ್ಲಿ ಇಟ್ಟಿದ್ದೀನಿ ಅನ್ನೋ ತರ. ಸೊ ಹಿಂಗೆ ಎಲ್ಲಾರ ಲೈಫಲ್ಲೂ ಇರುತ್ತೆ ತಂದೆ ತಾಯಿದು ಏನೋ ಒಂದ್ ಕನ್ಸನ್ನ ಈಡೇರ್ಸಕ್ ಆಗ್ದಲೇ ಇರುವಾಗ, ಬಟ್ ಅದನ್ನ ನೆನ್ಪಲ್ಲಿ ಇಟ್ಕೊಂಡು ಮತ್ತೆ ಈಡೇರಿಸ್ತೀವಲ್ಲ, ಸೊ ನಾವ್ ಅದನ್ನೇ ಅವ್ರಿಗೆ ನಾವು ರಿಟರ್ನ್ ಗಿಫ್ಟ್ ಅಂತ ಕೊಡೋದು.
ಹ್ಮ್ ನಿಜವಾಗ್ಲು.
ಪಕ್ಕ ನಿಮ್ ತಂದೆ ತುಂಬಾ ಹ್ಯಾಪಿ ಆಗ್ತಾರೆ.
<laughs> Obviously, I hope so.
So all the best, ಚೆನ್ನಾಗ್ ಮಾಡಿ ಆ course ಚೆನ್ನಾಗಾಗ್ಲಿ.
Thank you, thank you so much, thank you.
So I think ಅದು ಲಾಂಗ್ ಟರ್ಮ್ ಪ್ಲಾನ್ ನಿಮ್ದು.
ಹ್ಮ್
ಅಂದ್ರೆ ಆ, ಇವಾಗ ಆಕ್ಟ್ರೆಸ್ ಎಲ್ಲ ಆಯ್ತು, ಆ, ಯಾವತ್ತೋ ಒಂದಿನ. ಹಾ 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 ಹ್ಮ್
ಇಲ್ಲ ಇಲ್ಲ ಇಲ್ಲ, ಇದಂತೂ ನಾನು ಬಿಡಲ್ಲ ಖಂಡಿತವಾಗ್ಲೂ. ಇದ್ರಲ್ಲಿ ಇನ್ನೂ ಹೆಚ್ಚೆಚ್ಚು ಆಸೆಗಳಿದೆ.
ವಾ ವಾ
ಅಂದ್ರೆ ಸೈಡ್ಗೆ ಅಂತ, ಅಂದ್ರೆ ನನ್ನ ಅಪ್ಪನ ಆಸೆನೂ ನಾನು ನೆರವೇರಿಸ್ತೀನಿ ಅನ್ನೋದಕ್ಕೆ ಸೈಡ್ಗೆ ಮಾಡೋಣ ಅಂತ.
ಹೌದು. ಹ್ಮ್ ಎಸ್ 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 ಸೊ ಒಳ್ಳೆ ಡಿಸಿಷನ್ ತಗೊಂಡಿದ್ರ ತನ್ವಿ, ತಂದೆ ತಾಯಿಯ ಕನಸನ್ನ ಈಡೇರಿಸೋ ಸಲುವಾಗಿ.
Thank you,
It's a good decision and very all the best ನಿಮ್ಗೆ, ಒಳ್ಳೇದಾಗ್ಲಿ.
thank you, thank you so much, thank you.
S.